ಗೆಳೆಯರೇ ಮತ್ತು ಗೆಳತಿಯರೇ, ಅದೃಷ್ಟ ಅನ್ನೋದು ಒಂದು ಚೆನ್ನಾಗಿದ್ರೆ ಮುಟ್ಟಿದ್ದೆಲ್ಲ ಚಿನ್ನ, ಮಾಡಿದ ಎಲ್ಲಾ ಕೆಲಸದಲ್ಲೂ ಗೆಲುವು. ಆದ್ರೆ ಅದೇ ಅದೃಷ್ಟ ಕೈಕೊಟ್ರೆ ಮಾಡಿದ ಎಲ್ಲಾ ಕೆಲಸಗಳಲ್ಲೂ ಸೋಲು, ನೇರವಾಗಿ ಬೀದಿಗೇನೆ. ಇನ್ನು ಈಗ ಸದ್ಯಕ್ಕೆ ನಾನು ಈ ಮಾತನ್ನು ಹೇಳಲು ಕಾರಣ ಅಪ್ರತಿಮ ಸುಂದರಿ ನಟಿ ಶ್ರೀಲೀಲಾ. ಈ ಶ್ರೀಲೀಲಾ ಅದ್ಯಾವ ಸಮಯದಲ್ಲಿ ಕಿಸ್ ಎಂಬ ಕನ್ನಡ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ಲೋ ಅಲ್ಲಿಂದ ಆಚೆಗೆ ಒಂದರ ಹಿಂದೆ ಒಂದರಂತೆ ಸಿನಿಮಾಗಳಲ್ಲಿ ನಟಿಸುತ್ತಾ ಫುಲ್ ಫೇಮಸ್ ಆಗಿ ತೆಲುಗು ಚಿತ್ರರಂಗಕ್ಕೆ ಕೂಡ ಎಂಟ್ರಿ ಕೊಟ್ಟು ಒಂದೇ ಸಾರಿ ತೆಲುಗಿನ ಸ್ಟಾರ್ ಡೈರೆಕ್ಟರ್ ಕೆ ರಾಘವೇಂದ್ರ ರಾವ್ ಅವರ ನಿರ್ದೇಶನದಲ್ಲಿ ಬೆಳ್ಳಿ ಸಂದಡಿ ಎಂಬ ಸಿನಿಮಾದಲ್ಲಿ ನಟಿಸಿ ತೆಲುಗು ಚಿತ್ರರಂಗದಲ್ಲಿ ದೊಡ್ಡ ಹೆಸರನ್ನೇ ಮಾಡಿ ಅಲ್ಲಿನ ಎಲ್ಲಾ ಸ್ಟಾರ್ ಹೀರೋಗಳ ಜೊತೆ ಆಕ್ಟ್ ಮಾಡುವ ಅವಕಾಶವನ್ನ ಪಡೆದುಕೊಂಡ್ಲು. ಇದರಿಂದ ಜನ ಎಲ್ಲ ಇವಳ ಜೀವನ ಇನ್ನು ಮುಂದೆ ಅದ್ಭುತವಾಗಿರುತ್ತೆ, ಇವಳು ಶ್ರೀದೇವಿ ತರ ಸ್ಟಾರ್ ಹೀರೋಯಿನ್ ಆಗ್ತಾಳೆ ಅಂತಾನೆ ಅಂದ್ಕೊಂಡಿದ್ರು. ಆದ್ರೆ ವಿಪರ್ಯಾಸಕ್ಕೆ ಇವಳ ಜೀವನ ಈಗ ಹಾಳಾಗಿ ಸದ್ಯಕ್ಕೆ ಬೀದಿಗೆ ಬಂದಿದೆ. ಇವತ್ತಿನ ವಿಡಿಯೋದಲ್ಲಿ ಶ್ರೀಲೀಲಾ ನನ್ನ ಮಗಳೇ ಅಲ್ಲ, ಅವಳು ಯಾವನ್ ಹುಟ್ಟಿದ್ಲೋ ನನ್ಗೆ ಗೊತ್ತೇ ಇಲ್ಲ ಅಂತ ಶ್ರೀಲೀಲಾ ತಂದೆ ಹೇಳಿದ್ಯಾಕೆ? ಈ ಶ್ರೀಲೀಲಾ ತಾಯಿ ಸ್ವರ್ಣಲತಾ ತನ್ನ ಗಂಡನಿಗೆ ಮಾಡಿದ್ದಾದ್ರೂ ಎಂತ ಮೋಸ! ರಾತ್ರೋರಾತ್ರಿ ಈ ಶ್ರೀಲೀಲಾ ಕುಟುಂಬ ಅಮೆರಿಕ ಬಿಟ್ಟು ಭಾರತಕ್ಕೆ ಓಡಿ ಬಂದಿದ್ದಾದ್ರೂ ಯಾಕೆ? ಶ್ರೀಲೀಲಾ ಮತ್ತು ತೆಲುಗು ನಟ ರವಿತೇಜನ ನಡುವೆ ಆ ರಾತ್ರಿ ನಡೆದಿದ್ದೇನು? ಹಿಂದಿ ಸಿನಿಮಾ ನಟ ಕಾರ್ತಿಕ್ ಆರ್ಯನ್ ಜೊತೆ ಶ್ರೀಲೀಲಾ ಅವಸರವಾಗಿ ಮದುವೆ ಆಗುತ್ತಿರುವುದಾದ್ರೂ ಯಾಕೆ ಎಂಬ ಎಲ್ಲ ಆಸಕ್ತಿದಾಯಕ, ಕುತೂಹಲಪೂರ್ಣ, ರಹಸ್ಯಕಾರಿ ಮಾಹಿತಿಗಳನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಇವತ್ತಿನ ವಿಡಿಯೋನ ಆರಂಭಿಸುವ ಮುಂಚೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ ಅಂದ್ರೆ ಗಂಟೆಯ ಚಿಹ್ನೆಯನ್ನ ಒತ್ತಿ. ಆಗ ನಿಮಗೆ ಎಲ್ಲಾ ವಿಡಿಯೋಗಳು ಸಿಗುತ್ತವೆ. ವಿಡಿಯೋನ ಲೈಕ್ ಮಾಡಿ. ಶ್ರೀಲೀಲಾ ಹುಟ್ಟಿದ್ದು 2001ನೇ ಇಸ್ವಿ ಜುಲೈ 14ನೇ ತಾರೀಕು ಅಮೆರಿಕದ ಮಿಚಿಗನ್ನಲ್ಲಿ. ತಂದೆ ಸುರಪ್ಪನೇನಿ ಸುಭಾಕರ್ ರಾವ್, ತಾಯಿ ಸ್ವರ್ಣಲತಾ. ಇನ್ನು ಈಕೆಗೆ ಶ್ರೀಕರ್ ಮತ್ತು ಶ್ರೀದೀಪ್ ಎಂಬ ಇಬ್ಬರು ಅಣ್ಣಂದಿರು ಕೂಡ ಇದ್ದಾರೆ. ಈ ಶ್ರೀಲೀಲಾ ತಂದೆ ಸುಭಾಕರ್ ರಾವ್ ಆಂಧ್ರ ಪ್ರದೇಶದ ವಿಜಯವಾಡಗೆ ಸೇರಿದ ಬಿಸ್ನೆಸ್ ಮ್ಯಾನ್ ಆಗಿದ್ದು ಚಾಂಪಿಯನ್ ಗ್ರೂಪ್ ಆಫ್ ಚೇರ್ಮನ್ ಆಗಿ ಕೂಡ ಕೆಲಸ ಮಾಡುತ್ತಾ ಈ ರೀತಿಯಲ್ಲಿ ಈ ಕಂಪನಿ ಮೂಲಕ ಲಕ್ಸುರಿ ರೆಸಾರ್ಟ್, ಹೋಮ್ ಸ್ಟೇಗಳನ್ನ, ಕಾಲೇಜಸ್, ಸ್ಕೂಲ್ಸ್ ನ ಕೂಡ ರನ್ ಮಾಡುತ್ತಿದ್ರೆ, ಈ ಸುಭಾಕರ್ ರಾವ್ ತಂದೆ ಆಂಧ್ರದಲ್ಲಿ ಆಗಿನ ಕಾಲದಲ್ಲೇ ಬಹಳ ದೊಡ್ಡ ಜಮೀನ್ದಾರರಾಗಿದ್ದರಿಂದ ಹಣಕ್ಕೇನು ಕೊರತೆನೇ ಇರಲಿಲ್ಲ. ಈ ಕಾರಣದಿಂದಲೇ ಎಜುಕೇಶನ್ ಫೀಲ್ಡ್ ನಲ್ಲಿ ಬಹಳ ದುಡ್ಡಿದೆ ಎಂಬುದನ್ನು ಅರ್ಥ ಮಾಡಿಕೊಂಡು ಸ್ಕೂಲ್ಸು, ಕಾಲೇಜಸ್ ಗಳನ್ನ ಆರಂಭಿಸಿ ಚೆನ್ನಾಗಿ ಲಾಭ ಮಾಡಿದ್ರು. ಇನ್ನಿ ಸುಭಾಕರ್ ರಾವ್ ತನ್ನ ಶಾಲಾ ವಿದ್ಯಾಭ್ಯಾಸವನ್ನ ದೆಹಲಿಯಲ್ಲಿ ಮುಗಿಸಿ ನಂತರ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಅಮೆರಿಕಾಗೆ ಹೋಗಿ ಅಲ್ಲೇ ಕೆಲಸಕ್ಕೆ ಸೇರಿದ್ರು. ಆಗ ಈ ಸುಭಾಕರ್ ರಾವ್ ಅವರ ತಂದೆ ತಾಯಿ ಮಗನಿಗೆ ಮದುವೆ ಮಾಡಬೇಕು ಅಂತ ಹುಡುಗಿಯನ್ನ ಹುಡುಕುತ್ತಾ ಇದ್ದಾಗ ಅವರಿಗೆ ಅದೇ ಆಂಧ್ರದ ಒಂಗೋಲಿಗೆ ಸೇರಿದ ಸ್ವರ್ಣಲತಾ ಅವರು ಕಣ್ಣಿಗೆ ಬಿದ್ರು. ಇನ್ನು ಈ ಸ್ವರ್ಣಲತಾ ಸುಂದ್ರಿ MBBS ಓದ್ತಾ ಇದ್ಲು. ಜೊತೆಗೆ ಕ್ಲಾಸಿಕಲ್ ಡ್ಯಾನ್ಸ್ ನಲ್ಲಿ ಪ್ರವೀಣೆ ಆಗಿದ್ದುದರಿಂದ ಸುಭಾಕರ್ ರಾವ್ ಕೂಡ ಸ್ವರ್ಣಲತಾಳ ಅಂದ ಚಂದ ಬಹಳ ಇಷ್ಟ ಆಗಿ ಇವಳನ್ನ 1995ನೇ ಇಸ್ವಿಯಲ್ಲಿ ದೊಡ್ಡವರೆಲ್ಲರ ಸಮ್ಮುಖದಲ್ಲಿ ಮದುವೆಯಾಗಿ USA ನಲ್ಲಿ ಸೆಟಲ್ ಆದ್ರು. ಈ ರೀತಿ ಇವರಿಬ್ಬರು ಅಮೆರಿಕಕ್ಕೆ ಹೋದ ನಂತರ ಸುಭಾಕರ್ ರಾವ್ ತಮ್ಮ ಕೆಲಸದಲ್ಲಿ ಬ್ಯುಸಿ ಆದ್ರೆ, ಇನ್ನೊಂದು ಕಡೆ ಈ ಸ್ವರ್ಣಲತಾ MBBS ನ ಮುಗಿಸಿ ಶ್ರೀಕರ್, ಶ್ರೀದೀಪ್ ಎಂಬ ಇಬ್ಬರು ಗಂಡು ಮಕ್ಕಳಿಗೆ ಜನ್ಮ ಕೊಟ್ಟರು. ಇನ್ನು ಅದೇ ಸಮಯದಲ್ಲಿ ಸ್ವರ್ಣಲತಾ ಗಂಡ ಸುಭಾಕರ್ ಅವರ ತಂದೆ ಬೇರೆ ಸತ್ತೋಗಿದ್ದರಿಂದ ಆಂಧ್ರದಲ್ಲಿನ ಅವರ ಸ್ಕೂಲು ಕಾಲೇಜಸ್ ನೋಡಿಕೊಳ್ಳಲು ಯಾರು ಇಲ್ಲದೆ, ಬೇರೆ ದಾರಿನೇ ಇಲ್ಲದೆ ಸುಭಾಕರ್ ರಾವ್ ಆ ಜವಾಬ್ದಾರಿಯನ್ನ ತನ್ನ ಹೆಂಡತಿ ಸ್ವರ್ಣಲತಾ ಅವರ ಅಣ್ಣ ಕಲ್ಯಾಣ್ ಚಕ್ರವರ್ತಿಗೆ ಮತ್ತು ಸ್ವರ್ಣಲತಾ ತಂದೆ ನಾಗೇಶ್ವರ ರಾವ್ಗೆ ಕೊಟ್ರು. ಇನ್ನು ನಂತರ ಸ್ವರ್ಣಲತಾ ಅವರು ಕೂಡ ಅಮೆರಿಕದ ಪ್ರೈವೇಟ್ ಹಾಸ್ಪಿಟಲ್ ನಲ್ಲಿ ಡಾಕ್ಟರ್ ಆಗಿ ಕೆಲಸ ಮಾಡಲು ಆರಂಭಿಸಿದ್ರು. ಎಲ್ಲ ಚೆನ್ನಾಗೇ ಇತ್ತು. ಆದ್ರೆ ಅದೇ ಸಮಯದಲ್ಲಿ ಸುಭಾಕರ್ ರಾವ್ ಅವರ ಸ್ಕೂಲು ಕಾಲೇಜ್ಗಳನ್ನ ಸರಿಯಾದ ಸಮಯ ನೋಡಿ ಅವರಿಗೆ ಮೋಸ ಮಾಡಿ ಸ್ವರ್ಣಲತಾ ಅಣ್ಣ ತನ್ನ ಹೆಸರಿಗೆ ಮಾಡಿಸಿಕೊಂಡು ಈ ವಿಷಯ ನಂತರ ಸುಭಾಕರ್ ರಾವ್ಗೆ ತಿಳಿದು ಈ ಕಾರಣದಿಂದ ಸ್ವರ್ಣಲತಾಗೆ ಸುಭಾಕರ್ ರಾವ್ ಬಾಯಿಗೆ ಬಂದ ಹಾಗೆ ಬೈದು ಇವರಿಬ್ಬರ ಮಧ್ಯ ಜಗಳ ಗಲಾಟೆಯಾಗಿ, ನಿಮ್ಮಣ್ಣ ನನಗೆ ಮಾಡಿರೋ ಮೋಸನೇ ಸಾಕು, ನೀನು ಕೆಲಸ ಬಿಟ್ಟು ಮಕ್ಕಳನ್ನ ಮನೆಯಲ್ಲಿದ್ದು ನೋಡ್ಕೊಂತ ಸುಭಾಕರ್ ರಾವ್ ಹೇಳಿದ್ರು. ಸ್ವರ್ಣಲತಾ ಕೇಳದೆ ಇದ್ದುದರಿಂದ ಸುಭಾಕರ್ ರಾವ್ಗೆ ಬೇಜಾರಾಗಿ ಆತ ತಕ್ಷಣ ಭಾರತಕ್ಕೆ ಬಂದು ಸ್ವರ್ಣಲತಾ ಅಣ್ಣ ಮತ್ತು ತಂದೆ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು. ಆದ್ರೆ ಆಗ ಸ್ವರ್ಣಲತಾ ತನ್ನ ಅಣ್ಣ ಮತ್ತು ತಂದೆ ಪರ ವಹಿಸಿಕೊಂಡು ತಮ್ಮ ಅಣ್ಣನ ಹೆಸರಿಗೆ ಈ ಆಸ್ತಿನ ರಿಜಿಸ್ಟರ್ ಮಾಡಿಸು ಅಂತ ಹೇಳಿದ್ದರಿಂದ ಈ ಇಡೀ ಫ್ಯಾಮಿಲಿ ಸಾವಾಸನೆ ಬೇಡ ಅಂತ ಸುಭಾಕರ್ ರಾವ್ ಸ್ವರ್ಣಲತಾಗೆ ಡೈವರ್ಸ್ ಕೊಡಲು ಡಿಸೈಡ್ ಆದ್ರು. ಆದ್ರೆ ಆಗ ಸ್ವರ್ಣಲತಾ, ನಿನಗೆ ನಾನು ಡೈವರ್ಸ್ ಕೊಡಬೇಕು ಅಂದ್ರೆ 100 ಕೋಟಿ ಪರಿಹಾರ ಕೊಡು, ಜೊತೆಗೆ ಇಬ್ಬರೂ ಗಂಡು ಮಕ್ಕಳ ಹೆಸರಿನಲ್ಲಿ ಆಸ್ತಿ ಬರಿ ಅಂತ ಡಿಮ್ಯಾಂಡ್ ಮಾಡಿ ಅದಕ್ಕೆ ಸುಭಾಕರ್ ರಾವ್ ಒಪ್ಪದೆ. ಇನ್ನು ಅದೇ ಸಮಯದಲ್ಲಿ ಸ್ವರ್ಣಲತಾ ಗರ್ಭಿಣಿ ಆಗಿದ್ದರಿಂದ ಆ ಮಗು ನನ್ನದು ಅಲ್ವೇ ಅಲ್ಲ, ನಮ್ಮಿಬ್ಬರ ಸಂಬಂಧ ಮುರಿದು ಎಷ್ಟೋ ದಿನಗಳಾಗಿವೆ, ಇದು ಹೇಗೆ ಸಾಧ್ಯ ಅಂತ ಗಲಾಟೆ ಮಾಡಿ ಫ್ಯಾಮಿಲಿ ಕೋರ್ಟ್ ನಲ್ಲಿ ಇದನ್ನ ಪ್ರೂವ್ ಕೂಡ ಮಾಡಿ ಸ್ವರ್ಣಲತಾಗೆ ಡೈವರ್ಸ್ ಕೊಟ್ರು. ಆದ್ರೆ ಆಗ ಸ್ವರ್ಣಲತಾ ಮಾತ್ರ ಇದನ್ನು ಒಪ್ಪದೆ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ಗೆ ಇದರ ವಿರೋಧವಾಗಿ ಕೇಸ್ ಹಾಕಿದ್ರು. ಆದ್ರೆ ಇದಕ್ಕೆಲ್ಲ ಕೇರೆ ಮಾಡದೆ ಸುಭಾಕರ್ ರಾವ್ 2000ನೇ ಇಸ್ವಿಯಲ್ಲಿ ಬೇರೊಬ್ಬ ಹುಡುಗಿ ಜೊತೆಗೆ ಎರಡನೇ ಮದುವೆಯಾಗಿ ಸ್ವರ್ಣಲತಾ ಜೊತೆ ಇದ್ದ ತಮ್ಮ ಸಂಬಂಧವನ್ನ ಸಂಪೂರ್ಣವಾಗಿ ಮುರಿದುಕೊಂಡ್ರು. ಇನ್ನು ಈ ಕಡೆ 2001ನೇ ಇಸ್ವಿ ಜುಲೈ 14ರಂದು ಸ್ವರ್ಣಲತಾ ಶ್ರೀಲೀಲಾಗೆ ಜನ್ಮ ಕೊಟ್ರು. ಇನ್ನು ಆಗಿನಿಂದ ಈಗಿನವರೆಗೆ ಪರಿಹಾರಕ್ಕಾಗಿ ಸ್ವರ್ಣಲತಾ ಕೋರ್ಟ್ನಲ್ಲಿ ಹೊಡೆದಾಡ್ತಾನೆ ಇದ್ದಾರೆ. ಈ ರೀತಿ ಶ್ರೀಲೀಲಾ ಹುಟ್ಟಿದ ನಂತರ ಸ್ವರ್ಣಲತಾ ತಮ್ಮ ಮೂರೂ ಮಕ್ಕಳನ್ನ ಒಂಟಿಯಾಗಿ ಅಮೆರಿಕದಲ್ಲಿ ನೋಡಿಕೊಂಡು ಇರೋದಕ್ಕಾಗದೆ ಹಣದ ಸಮಸ್ಯೆಗಳು ಬೇರೆ ಎದುರಾಗಿ ಅಮೆರಿಕದಿಂದ ಕರ್ನಾಟಕದ ಮಂಗಳೂರಿಗೆ ಶಿಫ್ಟ್ ಆಗಿ ಅಲ್ಲಿ ಇವರಿಗೆ ಪ್ರೈವೇಟ್ ಹಾಸ್ಪಿಟಲ್ ಒಂದರಲ್ಲಿ ಗೈನಕಾಲಜಿಸ್ಟ್ ಆಗಿ ಕೆಲಸ ಸಿಕ್ಕಿತ್ತು. ಇನ್ನಾಗ ಸ್ವರ್ಣಲತಾ ನನ್ನ ಜೀವನ ಅಂತೂ ಹೀಗೆ ಹಾಳಾಯ್ತು, ಈ ರೀತಿ ತನ್ನ ಮಗಳ ಜೀವನ ಹಾಳಾಗೋದು ಬೇಡ ಅಂತ ಇವಳಿಗೆ ಒಳ್ಳೆ ಎಜುಕೇಶನ್ ಕೊಡಿಸಿ ಡಾಕ್ಟರ್ನಾಗಿ ಮಾಡಬೇಕು, ಅದ್ರ ಜೊತೆಗೆ ಕ್ಲಾಸಿಕಲ್ ಡ್ಯಾನ್ಸ್ ನಲ್ಲೂ ಟ್ರೈನಿಂಗ್ ಕೊಡಿಸಿ ಮಗಳನ್ನ ಎಲ್ಲಾ ರೀತಿಯಲ್ಲೂ ಮುಂದೆ ತರಬೇಕು ಅಂತ ಅಂದ್ಕೊಂಡ್ರು. ಇನ್ನು ಶ್ರೀಲೀಲಾ ತನ್ನ ಶಾಲಾ ವಿದ್ಯಾಭ್ಯಾಸವನ್ನ ಬೆಂಗಳೂರಿನ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ನಲ್ಲಿ ಓದಿದ್ಲು. ಓದಿನಲ್ಲಿ ತುಂಬಾನೇ ಚುರುಕಾಗಿದ್ದ ಶ್ರೀಲೀಲಾ ತನ್ನ ತಾಯಿ ತರಾನೇ ನಾನು ಡಾಕ್ಟರ್ ಆಗ್ಬೇಕು ಅಂತ ಅಂದ್ಕೊಂಡ್ಲು. ಆದ್ರೆ ಅದ್ ಯಾವಾಗ ಈಕೆ 10ನೇ ಕ್ಲಾಸ್ಗೆ ಬಂದ್ಲು, ಆಗ ಇವಳ ಫ್ರೆಂಡ್ಸ್ ಎಲ್ಲ ಇವಳ ಅಂದ ಚಂದ ಸೌಂದರ್ಯ ನೋಡಿ ತುಂಬಾನೇ ಹೊಗಳುತ್ತಾ, ನೀನು ನೋಡಲು ಸಖತ್ತಾಗಿದ್ಯಾ, ಸಿನಿಮಾದಲ್ಲಿ ಟ್ರೈ ಮಾಡಿದ್ರೆ ಹೀರೋಯಿನ್ ಆಗ್ತೀಯಾ ಅಂತ ಹೇಳಿದ್ರಿಂದ ಆಗಿನಿಂದ ಈ ಶ್ರೀಲೀಲಾ ನಾನು ಮಾಡಲಾಗ್ಬೇಕು, ಸಿನಿಮಾದಲ್ಲಿ ಆಕ್ಟ್ ಮಾಡಿ ಕೋಟ್ಯಾಂತರ ರೂಪಾಯಿನ ಸಂಪಾದನೆ ಮಾಡಬೇಕು ಅಂತ ಕನ್ಸ್ ಕಾಣ್ತಾ ಇದ್ಲು.
ಇನ್ನು ಆಗ್ಲೇ ಕೆಜಿಎಫ್ ಕ್ಯಾಮರಾಮ್ಯಾನ್ ಭುವನ್ ಗೌಡ ಆ ಸಮಯದಲ್ಲಿ ಶ್ರೀಲೀಲಾ ಜೊತೆ ಒಂದು ಫೋಟೋ ಶೂಟ್ ಅನ್ನ ಮಾಡಿಸಿ ಅದನ್ನು ತನ್ನ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಕೌಂಟ್ ನಲ್ಲಿ ಅಪ್ಲೋಡ್ ಮಾಡಿದಾಗ ಈ ಫೋಟೋನ ತೆಲುಗು ಸಿನಿಮಾ ನಿರ್ದೇಶಕರಾಗಿದ್ದ ಅಶೋಕ್ ನೋಡಿ, ಈ ಹುಡುಗಿ ನನ್ನ ಸಿನಿಮಾಗೆ ಕರೆಕ್ಟ್ ಆಗಿ ಸೂಟ್ ಆಗ್ತಾಳೆ ಅಂತ ತಾನು ನಿರ್ದೇಶನ ಮಾಡುತ್ತಿದ್ದ ಚಿತ್ರಾಂಗದ ಎಂಬ ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರನ ಇವಳಿಗೆ ಕೊಟ್ಟಿದ್ರು. ಇನ್ನು ಆ ಸಿನಿಮಾ 2017ನೇ ಇಸ್ವಿಯಲ್ಲಿ ರಿಲೀಸ್ ಆಗಿ ಅಟ್ಟರ್ ಫ್ಲಾಪ್ ಆಗಿದ್ದರಿಂದ ಈ ಶ್ರೀಲೀಲಾ ನಟನೆಗೆ ಒಂದು ಚೂರು ಹೆಸರು ಬರಲಿಲ್ಲ. ಆದ್ರೆ ಆಗ ಶ್ರೀಲೀಲಾ ಒಂದು ಸಾರಿ ರುಚಿ ನೋಡಿದ ನಾಲಿಗೆ ಅದೇ ರುಚಿ ಕೇಳುತ್ತೆ, ಒಂದು ಸಾರಿ ಮಜಾ ಮಾಡಿದ ದೇಹ ಅದನ್ನೇ ಮತ್ತೆ ಕೇಳುತ್ತೆ ಅನ್ನೋ ತರ ನಾನು ಸಿನಿಮಾಗಳಲ್ಲಿ ಅದೇನಾದ್ರೂ ಸರಿ ಆಕ್ಟ್ ಮಾಡಿ ಹೀರೋಯಿನ್ ಅನ್ಸ್ಕೊಳ್ಳೇಬೇಕು ಅಂತ ಈ ಶ್ರೀಲೀಲಾ ಟಿಕ್ ಟಾಕ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡುತ್ತಾ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಆಕ್ಟಿವ್ ಆಗಿದ್ದುಕೊಂಡು ಬಂದ್ಲು. ಇನ್ನು ಆಗ್ಲೇ ಇವಳ ಪ್ರೊಫೈಲ್ ಅನ್ನ ನೋಡಿದ ಕನ್ನಡದ ರೊಮ್ಯಾಂಟಿಕ್ ಸಿನಿಮಾಗಳ ನಿರ್ದೇಶಕ ಎಪಿ ಅರ್ಜುನ್ ತಾನು ತೆಗೆಯುತ್ತಿದ್ದಂತಹ ನೆಕ್ಸ್ಟ್ ಸಿನಿಮಾ ಪ್ರೊಡ್ಯೂಸರ್ ಹತ್ರ ತುಂಬಾ ದುಡ್ಡಿಲ್ಲ ಅಂತ ಲೋ ಬಡ್ಜೆಟ್ ಸಿನಿಮಾ ಒಂದನ್ನ ನಿರ್ದೇಶನ ಮಾಡುತ್ತಾ ಆಗ ಹೊಸ ನಟ ನಟಿಯರಿಗಾಗಿ ಹುಡುಕುತ್ತಾ ಇದ್ದುದರಿಂದ ಈ ಸಿನಿಮಾದಲ್ಲಿ ಹೀರೋಯಿನ್ ಪಾತ್ರ ಮಾಡಲು ಈ ಶ್ರೀಲೀಲಾನೇ ಸರಿ ಅಂತ ಅಂದುಕೊಂಡು ನನ್ನ ಮುಂದಿನ ಸಿನಿಮಾದಲ್ಲಿ ಆಕ್ಟ್ ಮಾಡ್ತೀಯಾ ಅಂತ ಇವಳಿಗೆ ಎಪಿ ಅರ್ಜುನ್ ಮೆಸೇಜ್ ಮಾಡಿದಾಗ ಈ ಅವಕಾಶಕ್ಕಾಗಿನೇ ಕಾದು ಕುಳಿತಿದ್ದ ಶ್ರೀಲೀಲಾ ಇಮಿಡಿಯೇಟ್ ಆಗಿ ಅದಕ್ಕೆ ಓಕೆ ಹೇಳಿ ನಂತರ ಈ ವಿಷಯನ ತನ್ನ ತಾಯಿ ಬಳಿ ಹೇಳಿದಾಗ ಅದು ರೊಮ್ಯಾಂಟಿಕ್ ಸಿನಿಮಾ ಆಗಿದ್ದರಿಂದ ಮೊದಲಿಗೆ ಈ ಶ್ರೀಲೀಲಾ ತಾಯಿ ಅದಕ್ಕೆ ಒಪ್ಪಿಕೊಳ್ಳದೆ ಮೊದಲು ಓದಿನ ಕಡೆ ಗಮನ ಕೊಡು, ನನ್ನ ಮರ್ಯಾದೆ ಕಳಿಬೇಡ ಅಂತ ಹೇಳಿದಾಗ ಅದಕ್ಕೆ ಶ್ರೀಲೀಲಾ ಅದೇನಾದ್ರೂ ಸರಿ ಆ ಸಿನಿಮಾದಲ್ಲಿ ನಾನು ಆಕ್ಟ್ ಮಾಡೇ ಮಾಡ್ತೀನಿ ಅಂತ ಹಠಕ್ಕೆ ಬಿದ್ದಿದ್ರಿಂದ ಆನಂತರ ಸ್ವರ್ಣಲತಾಗೆ ಬೇರೆ ದಾರಿನೇ ಇಲ್ಲದೆ ಅದಕ್ಕೆ ಒಪ್ಕೊಂಡು ಇನ್ನು ಈ ರೀತಿ ಆರಂಭವಾದಂತಹ ಈ ಸಿನಿಮಾನೇ ಕಿಸ್. 2017ನೇ ಇಸ್ವಿಯಲ್ಲಿ ಶೂಟಿಂಗ್ ಆರಂಭಿಸಿದ ಈ ಸಿನಿಮಾ ನಂತರ ಆರ್ಥಿಕ ಸಮಸ್ಯೆಗಳಿಗೆ ಅಂದ್ರೆ ಹಣಕಾಸಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳಿಗೆ ಸಿಕ್ಕಿ ಹಾಕಿಕೊಂಡು ಮಧ್ಯ ಮಧ್ಯ ನಿಂತು ಬಹಳ ತಡವಾಗಿ ಅಂದ್ರೆ 2019ನೇ ಇಸ್ವಿಯಲ್ಲಿ ಕಂಪ್ಲೀಟ್ ಆಗಿ ರಿಲೀಸ್ ಆದಾಗ ಇದು ರೊಮ್ಯಾಂಟಿಕ್ ಸಿನಿಮಾ ಆಗಿದ್ದರಿಂದ ಆಗಿನ ಯೂತ್ಗಳಲ್ಲಿ ಒಳ್ಳೆ ಕ್ರೇಜ್ ಅನ್ನೋದು ಬಂದು ಈ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಿತ್ತು. ಇದರಿಂದ ಶ್ರೀಲೀಲಾಗೆ ನಂತರ ಶ್ರೀಮುರಳಿ ಜೊತೆ ಭರಾಟೆ ಎಂಬ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ನಟಿಸುವ ಚಾನ್ಸ್ ಸಿಕ್ಕಿ ನಂತರ ಈ ಸಿನಿಮಾ ಕೂಡ ರಿಲೀಸ್ ಆಗಿ ಹಿಟ್ ಆಗಿದ್ದರಿಂದ ಶ್ರೀಲೀಲಾಗೆ ಬೈ ಟೂ ಲವ್ ಎಂಬ ಇನ್ನೊಂದು ಸಿನಿಮಾದಲ್ಲಿ ಆಕ್ಟ್ ಮಾಡುವಂತಹ ಅವಕಾಶ ಸಿಕ್ಕಿ ಆಮೇಲೆ ಆ ಸಿನಿಮಾದಿಂದ ಶ್ರೀಲೀಲಾ ಅದೃಷ್ಟ ಕೆಟ್ಟು ಆ ಸಿನಿಮಾ ರಿಲೀಸ್ ಆಗಿ ದಾರುಣವಾಗಿ ಸೋತು ಹೋಗಿದ್ದರಿಂದ ಶ್ರೀಲೀಲಾಗೆ ಮತ್ತು ಶ್ರೀಲೀಲಾ ತಾಯಿ ಸ್ವರ್ಣಲತಾಗೆ ಬೇಜಾರಾಗಿ ಇದೇ ರೀತಿ ಕನ್ನಡ ಚಿತ್ರರಂಗದಲ್ಲಿ ನಟಿಸ್ತಾ ಇದ್ದರೆ ನನ್ನ ಮಗಳು ದೊಡ್ಡ ಹೀರೋಯಿನ್ ಆಗಿ ಹೆಸರು ಹಣ ಮಾಡೋದು ಕಷ್ಟ ಅಂತೇಳಿ ತೆಲುಗಿನಲ್ಲಿ ಕೂಡ ನನ್ನ ಮಗಳನ್ನ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಅಂದ್ಕೊಂಡ್ರು. ಇನ್ನು ಇದೇ ಸಮಯದಲ್ಲಿ ಪೆಳ್ಳಿ ಸಂದಡಿ ಎಂಬ ತೆಲುಗು ಸಿನಿಮಾಗೆ ಆಡಿಷನ್ ಆಗ್ತಾ ಇದ್ದುದರಿಂದ ಶ್ರೀಲೀಲಾ ತಾಯಿ ಸ್ವರ್ಣಲತಾ ತನ್ನ ಮ್ಯಾನೇಜರ್ ಮೂಲಕ ಕೆ ರಾಘವೇಂದ್ರ ರಾವ್ ಅವರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಅವರಿಬ್ಬರ ನಡುವೆ ಉಂಟಾದ ಒಳ್ಳೆ ಪರಿಚಯದ ಕಾರಣದಿಂದ ಈ ಪೆಳ್ಳಿ ಸಂದಡಿ ಸಿನಿಮಾಗೆ ಶ್ರೀಲೀಲಾನೇ ಹೀರೋಯಿನ್ ಆಗಿ ಕೆ ರಾಘವೇಂದ್ರ ರಾವ್ ಅವರು ಫಿಕ್ಸ್ ಮಾಡಿದ್ರು.
ಇನ್ನು ಇಷ್ಟೆಲ್ಲ ಆದ ನಂತರ ಶೂಟಿಂಗ್ ಮುಗಿಸ್ಕೊಂಡು 2021ನೇ ಇಸ್ವಿಲಿ ರಿಲೀಸ್ ಆದಂತ ಈ ಪೆಳ್ಳಿ ಸಂದಡಿ ಸಿನಿಮಾ ಅಷ್ಟೇನು ದೊಡ್ಡ ಮಟ್ಟದಲ್ಲಿ ಸೂಪರ್ ಡೂಪರ್ ಹಿಟ್ ಆಗದೆ ಇದ್ರು ಶ್ರೀಲೀಲಾಳ ಡ್ಯಾನ್ಸ್ ಮತ್ತು ಬ್ಯೂಟಿಗೆ ತುಂಬಾ ಜನ ಫಿದಾ ಆದ್ರು. ಇನ್ನಾಗ್ಲೇ ಈ ಪೆಳ್ಳಿ ಸಂದಡಿ ಟೀಮ್ ಇನ್ವಿಟೇಷನ್ ನಲ್ಲಿ ಶ್ರೀಲೀಲಾ ಹೆಸರಿನ ಮುಂದೆ ಆಕೆಯ ತಂದೆ ಹೆಸರು ಸುರಪ್ಪನೇನಿ ಸುಭಾಕರ್ ರಾವ್ ಅಂತ ಹಾಕಿದ್ದರಿಂದ ಅದರ ನೆಕ್ಸ್ಟ್ ಏನೇ ಸುರಪ್ಪನೇನಿ ಸುಭಾಕರ್ ರಾವ್ ಅವರು ಪ್ರೆಸ್ ಮೀಟ್ ಕರೆದು ಈ ಶ್ರೀಲೀಲಾ ನನ್ನ ಮಗಳಲ್ಲ ಅಂತ, ಆಕೆ ನನ್ನ ಮಾಜಿ ಪತ್ನಿ ಅಂದ್ರೆ ಎಕ್ಸ್ ವೈಫ್ ಸ್ವರ್ಣಲತಾಳ ಮಗಳು ಅಂತ, ಮತ್ತು ನಾನು ಆಕೆಯಿಂದ ಡೈವರ್ಸ್ ತೆಗೆದುಕೊಂಡ ನಂತರನೇ ಈ ಶ್ರೀಲೀಲಾ ಹುಟ್ಟಿದ್ಲು, ಅವಳು ಯಾವನ್ ಹುಟ್ಟಿದ್ಲು ನನಗೇನ್ ಗೊತ್ತು ಅಂತ, ಈ ಶ್ರೀಲೀಲಾ ಹಾಗೂ ನನಗೂ ಯಾವುದೇ ರೀತಿಯ ಸಂಬಂಧ ಕೂಡ ಇಲ್ಲ ಅಂತ ಹೇಳಿದ್ದರಿಂದ ಆಗಿನಿಂದ ಈ ನ್ಯೂಸ್ ಬಹಳ ದೊಡ್ಡ ವಿವಾದವಾಗಿ ಮೀಡಿಯಾಗಳಲ್ಲಿ ಬಂದು ಎಲ್ಲಾ ಕಡೆ ಸುದ್ದಿ ಆಯ್ತು. ಆದ್ರೆ ನ್ಯೂಸ್ ಎಷ್ಟೇ viral ಆದ್ರೂ ಈ ಕಡೆ ಶ್ರೀಲೀಲಾನೇ ಆಗ್ಲಿ ಇಲ್ಲ ಅವಳ ತಾಯಿ ಸ್ವರ್ಣಲತಾನೇ ಆಗ್ಲಿ ಇದಕ್ಕೆ ಸ್ಪಂದಿಸದೇ ಇದ್ದುದರಿಂದ ಈ ಶ್ರೀಲೀಲಾ ತಂದೆ ಯಾರು ಎಂಬುದು ಈಗಲೂ ರಹಸ್ಯವಾಗಿ ಉಳಿದುಕೊಂಡಿದೆ. ಇದು ಹೀಗೆ ಇದ್ರೆ ಈ ಶ್ರೀಲೀಲಾಗೆ ಕೆ ರಾಘವೇಂದ್ರ ಅವರ ಜೊತೆ ಉಂಟಾದ ಒಳ್ಳೆ ಸ್ನೇಹದ ಕಾರಣದಿಂದ ಕೆ ರಾಘವೇಂದ್ರ ರಾವ್ ಇವಳಿಗೆ ಎಲ್ಲಾ ರೀತಿಯಲ್ಲೂ ಸಪೋರ್ಟ್ ಮಾಡುತ್ತಾ ತನಗೆ ತಿಳಿದಿರುವ ಡೈರೆಕ್ಟರ್ಗಳಿಗೆಲ್ಲ ಇವಳನ್ನ ರೆಕಮೆಂಡ್ ಮಾಡ್ತಾ ಇದ್ರು. ಆದ್ರೆ ಅದ್ಯಾವಾಗ ಈ ಶ್ರೀಲೀಲಾ ಧಮಾಖ ಎಂಬ ಸಿನಿಮಾಗೆ ಸೆಲೆಕ್ಟ್ ಆದ್ಲು, ಅಲ್ಲಿಂದ ಆಚೆಗೆ ಇವಳು ಆ ಸಿನಿಮಾ ಹೀರೋ ರವಿ ತೇಜನ್ಗೆ ಹತ್ರ ಆಗಿ ಇವರಿಬ್ಬರ ನಡುವೆ ಸಂಬಂಧ ಬೆಳೆದು ತುಂಬಾನೇ ಕ್ಲೋಸ್ ಆಗಿದ್ದರಿಂದ ಕೆ ರಾಘವೇಂದ್ರ ರಾವ್ ಅವರು ಶ್ರೀಲೀಲಾಗೆ ಸಪೋರ್ಟ್ ಮಾಡೋದನ್ನ ನಿಲ್ಲಿಸಿದ್ರು. ಆದ್ರೆ ಅಷ್ಟೊತ್ತಾಗ್ಲೇ ಇವಳಿಗೆ ಎಲ್ಲಾ ಸ್ಟಾರ್ ಡೈರೆಕ್ಟರ್ಗಳ ಜೊತೆ ಒಳ್ಳೆ ಪರಿಚಯ ಆಗಿ ಅವರು ಅವರ ಮುಂದಿನ ಸಿನಿಮಾಗಳಿಗೆಲ್ಲ ಇವಳಿಗೇನೆ ಆಫರ್ ಮಾಡಲು ಆರಂಭ ಮಾಡಿದ್ದರಿಂದ ಈ ಶ್ರೀಲೀಲಾ ಕೂಡ ತಾನು ಹತ್ತಿದ ಏಣಿ ಕೆ ರಾಘವೇಂದ್ರ ಅವರಿಗೆ ಸರಿಯಾಗಿ ಒದ್ಲು. ಇನ್ನು ಆ ರೀತಿಯಲ್ಲಿ ರವಿತೇಜ ಶ್ರೀಲೀಲಾ ನಟನೆಯ ಧಮಾಕ ಸಿನಿಮಾ ರಿಲೀಸ್ ಆಗಿ ಓಕೆ ಟಾಕ್ ಪಡ್ಕೊಂಡು ಸುಮಾರಾಗಿ ಹಿಟ್ಟಾದ್ರೂ ಕೂಡ ನಂತರ ತೆರೆಗೆ ಬಂದಂತಹ ಶ್ರೀಲೀಲಾ ಅಭಿನಯದ ಸ್ಕಂದ, ಆದಿಕೇಶವ, ಎಕ್ಸ್ಟ್ರಾರ್ಡಿನರಿ ಮ್ಯಾನ್ ಸಿನಿಮಾಗಳು ಒಂದರಿಂದ ಒಂದರಂತೆ ರಿಲೀಸ್ ಆಗಿ ದಾರುಣವಾಗಿ ಸೋತೋಗಿ ಈಕೆ ಬಾಲಕೃಷ್ಣನ ಜೊತೆ ಆಕ್ಟ್ ಮಾಡಿದ ಭಗವತ್ ಕೇಸರಿ ಸಿನಿಮಾ ಹಿಟ್ಟಾದ್ರೂ ಇವಳ ಪಾತ್ರಕ್ಕೆ ಒಳ್ಳೆ ಹೆಸರು ಬಾರದೆ ಎಲ್ಲ ಜೈ ಬಾಲಯ್ಯ ಎಂದಿದ್ದರಿಂದ ತೆಲುಗಿನ ಸೂಪರ್ ಸ್ಟಾರ್ ಮಹೇಶ್ ಬಾಬು ಜೊತೆ ಇವಳು ನಟಿಸಿದ ಸಿನಿಮಾ ಬಗ್ಗೆ ಅತಿಯಾದ ನಿರೀಕ್ಷೆನ ಇವಳು ಇಟ್ಕೊಂಡಿದ್ಲು. ಆದ್ರೆ ಇವಳ ಆ ನಿರೀಕ್ಷೆಯನ್ನೆಲ್ಲ ಸುಳ್ಳಾಗಿಸಿ ಆ ಸಿನಿಮಾ ಅಟ್ಟರ್ ಫ್ಲಾಪ್ ಆಗಿ ಬರೀ ಕುಣಿದ್ರೆ ನೆಗೆದ್ರೆ ಮಾತ್ರ ಸಿನಿಮಾ ಓಡಲ್ಲ, ಸಿನಿಮಾದಲ್ಲಿ ಕಥೆಯೂ ಇರಬೇಕು ಅಂತ ಶ್ರೀಲೀಲಾಗೆ ಅರ್ಥ ಆಗುವ ರೀತಿ ಮಾಡಿತ್ತು. ಇನ್ನು ಇದರಿಂದ ಜನ ಎಲ್ಲ ಇವಳು ಮಹೇಶ್ ಬಾಬು ಜೊತೆ ಆಕ್ಟ್ ಮಾಡಿದ ಸಿನಿಮಾನೇ ಸೂಪರ್ ಹಿಟ್ ಆಗ್ಲಿಲ್ಲ ಅಂದ್ಮೇಲೆ ಇನ್ಯಾರ ಜೊತೆ ಆಕ್ಟ್ ಮಾಡಿದ್ರೆ ಹಿಟ್ ಆಗುತ್ತೆ ಅಂತೇಳಿ ಬಾಯಿಗೆ ಬಂದ ಹಾಗೆ ಮಾತನಾಡಲು ಆರಂಭ ಮಾಡಿದ್ರಿಂದ ಇವಳಿಗೆ ಬೇರೆ ಯಾವ ಸ್ಟಾರ್ ಹೀರೋ ಜೊತೆ ಆಫರೇ ಸಿಗದೆ ಇರುವ ತರ ಆಗೋಯ್ತು. ಇನ್ನು ಇದೇ ಮಧ್ಯದಲ್ಲಿ ಶ್ರೀಲೀಲಾ ಪವನ್ ಕಲ್ಯಾಣ್ ಜೊತೆ ಉಸ್ತಾದ್ ಭಗತ್ ಸಿಂಗ್ ಎಂಬ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದು ಆ ಸಿನಿಮಾ ಮುಂದಿನ ವರ್ಷ ತೆರೆಗೆ ಬರುವ ಸಾಧ್ಯತೆ ಇದೆ. ಇನ್ನು ಇದು ಹೀಗೆ ಇದ್ರೆ ಧಮಾಕ ಸಿನಿಮಾ ರಿಲೀಸ್ ಆದ ನಂತರ ಶ್ರೀಲೀಲಾ ಆಕ್ಟ್ ಮಾಡಿದ ಎಲ್ಲಾ ಸಿನಿಮಾಗಳು ಫ್ಲಾಪ್ ಆಗಿದ್ದರಿಂದ ಇಂಡಸ್ಟ್ರಿಯಲ್ಲಿ ಶ್ರೀಲೀಲಾನ ಎಲ್ಲ ಐರನ್ ಲೆಗ್ ಇವಳನ್ನ ಹಾಕಿಕೊಂಡ್ರೆ ಸಿನಿಮಾಗಳು ಹಿಟ್ಟಾಗಲ್ಲ ಅಂತ ಎಲ್ಲಾ ಕಡೆ ಕೆಲವರು ಸುದ್ದಿ ಹಬ್ಬಿಸಿದ್ರಿಂದ ಶ್ರೀಲೀಲಾ ಮನಸ್ಸಿಗೆ ಬೇಜಾರಾಗಿ ಆಕೆ ತುಂಬಾನೇ ನೊಂದು ಡಿಪ್ರೆಷನ್ಗೆ ಹೋಗಿ ಆಗಿನಿಂದ ಸರಿಯಾಗಿ ವರ್ಕೌಟ್ ಮಾಡದೆ ಡಯಟ್ ಬಿಟ್ಟು ದಪ್ಪ ಆಗಿದ್ಲು. ಆಗ ಈ ರೀತಿ ಶ್ರೀಲೀಲಾ ದುಃಖದಲ್ಲಿರುವುದನ್ನು ತಿಳಿದುಕೊಂಡ ಇವಳ ಹತ್ತಿರದ ಗೆಳೆಯ ರವಿ ತೇಜನ್ಗೆ ಬೇಜಾರಾಗಿ ಆತ ತಾನು ತೆಗೆಯುತ್ತಿದ್ದ ತನ್ನ ನೆಕ್ಸ್ಟ್ ಸಿನಿಮಾ ಮಾಸ್ ಜಾತ್ರಾ ಎಂಬ ಸಿನಿಮಾಗೆ ಶ್ರೀಲೀಲಾನ ಹೀರೋಯಿನ್ ಆಗಿ ಸೆಲೆಕ್ಟ್ ಮಾಡಿದ್ದ. ಇನ್ನು ಇದೇ ಮಧ್ಯದಲ್ಲಿ ಶ್ರೀಲೀಲಾ ಅದೃಷ್ಟ ಕೈಕೊಟ್ಟಿರುವುದನ್ನ ನೋಡಿದ ಶ್ರೀಲೀಲಾ ತಾಯಿ ಸ್ವರ್ಣಲತಾ ಮಗಳನ್ನ ಇದೇ ರೀತಿ ತೆಲುಗು ಚಿತ್ರರಂಗದಲ್ಲಿ ಬಿಟ್ರೆ ಸರಿ ಹೋಗಲ್ಲ, ಈಗೆಲ್ಲ ಪ್ಯಾನ್ ಇಂಡಿಯಾ ಸಿನಿಮಾಗಳದ್ದೇ ಕಾರುಬಾರು ಅಂತ ಒಂದೇ ಸಾರಿ ಹಿಂದಿ ಚಿತ್ರರಂಗದ ಪ್ರೊಡ್ಯೂಸರ್ ಭೂಷಣ್ ಕುಮಾರ್ ಜೊತೆ ಪರಿಚಯ ಬೆಳೆಸಿಕೊಂಡು ಸ್ನೇಹ ಬೆಳೆಸಿ ಆತ ತೆಗೆಯುತ್ತಿದ್ದ ಆಶಿಕಿ 3 ಎಂಬ ಸಿನಿಮಾಗೆ ಶ್ರೀಲೀಲಾನ ಹೀರೋಯಿನ್ ಆಗುವ ರೀತಿ ನೋಡ್ಕೊಂಡ್ಲು. ಇನ್ನು ಆಗ ಹಿಂದಿ ಸಿನಿಮಾಗಳಲ್ಲಿ ಬರೀ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ರೆ ಮಾತ್ರ ಸಾಲಲ್ಲ, ಆ ಸಿನಿಮಾ ಹೀರೋ, ಪ್ರೊಡ್ಯೂಸರ್, ಡೈರೆಕ್ಟರ್ಗೆ ಹತ್ರನೂ ಆಗ್ಬೇಕು, ಅವರ ಮನಸ್ಸಿಗೆ ಸುಖಾನೂ ಕೊಡಬೇಕು, ಜೊತೆಯಲ್ಲಿ ತಾನು ಆಕ್ಟ್ ಮಾಡ್ತಿರುವ ಸಿನಿಮಾದ ಹೀರೋ ಜೊತೆ ಕೈ ಕೈ ಹಿಡಿದು ಸುತ್ತುತ್ತಾ ಅದು ನ್ಯೂಸ್ ಆಗುವ ತರಹ ನೋಡ್ಕೋಬೇಕು ಎಂಬುದನ್ನ ಅರ್ಥ ಮಾಡಿಕೊಂಡ Sreeleela Aashiqui 3 cinema hero Karthik ಆರ್ಯನ್ಗೆ ಹತ್ರ ಆಗಿ ಆತನಿಗೆ ಫುಲ್ ಕ್ಲೋಸ್ ಆಗಿ ಈಗ ಅವನ ಜೊತೆ ಡೇಟಿಂಗ್ ಮಾಡುತ್ತಾ ಪಬ್ಬು ಕ್ಲಬ್ಬು ಅಂತ ಸುತ್ತಾಡ್ತಾ ಇರುವುದರಿಂದ ಅದು ಮೀಡಿಯಾದವರ ಕಣ್ಣಿಗೆ ಬಿದ್ದು ಈ ಶ್ರೀಲೀಲಾ ಕಾರ್ತಿಕ್ ಆರ್ಯನ್ನ ಮದುವೆ ಆಗ್ತಾಳೆ ಅಂತ ಎಲ್ಲರೂ ಮಾತನಾಡಿಕೊಂಡಿದ್ರು. ಆದ್ರೆ ಇದಕ್ಕೆ ಶ್ರೀಲೀಲಾನೇ ಆಗ್ಲಿ ಆ ಕಡೆ ಕಾರ್ತಿಕ್ ಆರ್ಯನ್ನೇ ಆಗ್ಲಿ ಸ್ಪಂದಿಸಲಿಲ್ಲ. ಶ್ರೀಲೀಲಾ ಈಗ ಸದ್ಯಕ್ಕೆ 2-3 ವರ್ಷಗಳಿಂದ ನಟಿಸಿರುವ ಎಲ್ಲಾ ಸಿನಿಮಾಗಳು ಫ್ಲಾಪ್ ಆಗಿರುವುದರಿಂದ ಪುಷ್ಪಾ ಸಿನಿಮಾದಲ್ಲಿ ಐಟಮ್ ಡ್ಯಾನ್ಸ್ ನಲ್ಲಿ ನಟಿಸುವ ಆಫರ್ ಸಿಕ್ಕಿದ ತಕ್ಷಣ ಒಪ್ಕೊಂಡು ಆ ಸಿನಿಮಾದಲ್ಲಿ ಮೈಚಳಿ ಬಿಟ್ಟು ಕುಣಿದು ಆ ಸಿನಿಮಾ ಹಿಟ್ಟಾಗಿದ್ದರಿಂದ ಜನ ಎಲ್ಲ ಇವಳು ಐಟಮ್ ಡ್ಯಾನ್ಸರ್ ಆಗೋಕೆ ಲಾಯಕ್ ಅಂದಿದ್ರು. ಅದಕ್ಕೆ ಸರಿಯಾಗಿ ಈಗ ಶ್ರೀಲೀಲಾ ತನ್ನ ಗೆಳೆಯ ರವಿತೇಜನ ಜೊತೆ ನಟಿಸಿದ ಮಾಸ್ ಜಾತ್ರಾ ಎಂಬ ಸಿನಿಮಾ ರಿಲೀಸ್ ಆಗಿ ಅಟ್ಟರ್ ಫ್ಲಾಪ್ ಆಗಿ ದಾರುಣವಾಗಿ ಸೋತೋಗಿ ಈ ಸಿನಿಮಾಗೆ 45 ಕೋಟಿ ಬಂಡವಾಳ ಹಾಕಿದ್ರೆ 6 ಕೋಟಿನೂ ವಾಪಸ್ ಬಂದಿಲ್ಲ. ಅದರ ಜೊತೆಗೆ ಶ್ರೀಲೀಲಾ ಬಹಳ ನಿರೀಕ್ಷೆ ಇಟ್ಟುಕೊಂಡು ಆಕ್ಟ್ ಮಾಡಿದ್ದ ಜನಾರ್ದನ ರೆಡ್ಡಿ ಮಗ ಕಿರೀಟಿ ಅಭಿನಯದ ಮೊದಲ ಸಿನಿಮಾ ಜೂನಿಯರ್ ಸಿನಿಮಾ ಕೂಡ ರಿಲೀಸ್ ಆಗಿ ದಾರುಣವಾಗಿ ಸೋತೋಗಿ 75 ಕೋಟಿ ಹಾಕಿ ತೆಗೆದ ಈ ಸಿನಿಮಾ ಬರೀ 13 ಕೋಟಿ ಕಲೆಕ್ಷನ್ ಮಾಡಿರುವುದರಿಂದ ಶ್ರೀಲೀಲಾ ಅಭಿನಯಿಸಿರುವ ಸಾಲು ಸಾಲು ಫ್ಲಾಪ್ ಸಿನಿಮಾಗಳ ಸಾಲಿಗೆ ರವಿತೇಜನ ಮಾಸ್ ಜಾತ್ರಾ ಮತ್ತು ಕಿರೀಟಿ ಜೊತೆ ಶ್ರೀಲೀಲಾ ಅಭಿನಯಿಸಿದ ಜೂನಿಯರ್ ಸಿನಿಮಾಗಳು ಸೇರಿದ್ದರಿಂದ ಈ ಶ್ರೀಲೀಲಾ ನತದೃಷ್ಟೆ. ಇವಳನ್ನ ಹಾಕಿಕೊಂಡು ಸಿನಿಮಾ ಮಾಡಿದ್ರೆ ಅದು ಹಿಟ್ಟಾಗಲ್ಲ, ಇವಳಿಗೆ ಡ್ಯಾನ್ಸ್ ಬಿಟ್ರೆ ಬೇರೇನು ಬರಲ್ಲ, ಆಕ್ಟಿಂಗ್ ನಲ್ಲಿ ಇವಳು 0 ಅಂತ ದೊಡ್ಡದಾಗಿ ಸುದ್ದಿಯಾಗಿದೆ. ಇನ್ನು ಸದ್ಯಕ್ಕೆ ಈಗ ಈ ಶ್ರೀಲೀಲಾ ಕೈಯಲ್ಲಿ ಈಕೆ ಹಿಂದಿಯಲ್ಲಿ ಅಭಿನಯಿಸುತ್ತಿರುವ ಆಶಿಕಿ 3 ಎಂಬ ಸಿನಿಮಾ ಬಿಟ್ರೆ ಬೇರೆ ಯಾವ ಸಿನಿಮಾನೂ ಇಲ್ಲ. ಇದರಿಂದ ಶ್ರೀಲೀಲಾ ಈ ಸಿನಿಮಾನು ಫ್ಲಾಪ್ ಆದ್ರೆ ಆ ಸಿನಿಮಾ ಹೀರೋ ಕಾರ್ತಿಕ್ ಆರ್ಯನ್ನೇ ಮದುವೆಯಾಗಿ ಚಿತ್ರರಂಗಕ್ಕೆ ಗುಡ್ ಬೈ ಹೇಳಿ ಲೈಫ್ ಅಲ್ಲಿ ಸೆಟ್ಲ್ ಆಗ್ತಾಳೆ ಅಂತ ಎಲ್ಲಾ ಕಡೆ ಮಾತನಾಡುತ್ತಿದ್ದಾರೆ. ಅದಕ್ಕೆ ಹೇಳೋದು, ಸಿನಿಮಾ ಹಿಟ್ಟಾದ್ರೆ ಸ್ಟಾರ್ ಹೀರೋ ಸ್ಟಾರ್ ಹೀರೋಯಿನ್, ಇಲ್ಲ ಅಂದ್ರೆ ಇವರಿಗೆ ಮೂರ್ಖಾಸಿನ ಬೆಲೆನೂ ಇರಲ್ಲ, ಜನನೂ ಮುಸ್ ನೋಡಲ್ಲ. ಅದೇನೇ ಆದ್ರೂ ಈ ಶ್ರೀಲೀಲಾಗೆ ಇನ್ನು ಚಿಕ್ಕ ವಯಸ್ಸಾಗಿರುವುದರಿಂದ ಕನ್ನಡ ಸಿನಿಮಾ ಇಂಡಸ್ಟ್ರಿ ಸರಿ ಇಲ್ಲ ಅಂತ ತೆಲುಗು ಚಿತ್ರರಂಗಕ್ಕೆ ಹೋಗಿ ಈಗ ಅದು ಸರಿ ಇಲ್ಲ ಅಂತ ಹಿಂದಿ ಚಿತ್ರರಂಗಕ್ಕೆ ಶ್ರೀಲೀಲಾ ತಾಯಿ ಅವಳನ್ನ ಕರೆದುಕೊಂಡು ಹೋಗಿರೋ ರೀತಿ ಮುಂದೆ ಹಿಂದಿ ಚಿತ್ರರಂಗನೂ ಸರಿ ಇಲ್ಲ ಅಂತ ಶ್ರೀಲೀಲಾನ ಒಟ್ಟಿಗೆ ಇಂಗ್ಲಿಷ್ ಚಿತ್ರರಂಗಕ್ಕೆ ಅಂದ್ರೆ ಹಾಲಿವುಡ್ಗೆ ಕರೆದುಕೊಂಡು ಹೋಗ್ತಾಳೋ ಇಲ್ಲ ಈ ಶ್ರೀಲೀಲಾ ಪ್ರೀತಿ ಮಾಡ್ತಿರುವ ಕಾರ್ತಿಕ್ ಆರ್ಯನ್ ಜೊತೆನೆ ಅವಳ ಮದುವೆ ಮಾಡಿಸ್ತಾಳೋ ಎಂಬುದನ್ನ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕು.
ಇನ್ನು ಇದುವರೆಗೆ ಶ್ರೀಲೀಲಾ 12 ಸಿನಿಮಾಗಳ ಹೀರೋಯಿನ್ ಆಗಿ ಐಟಮ್ ಡ್ಯಾನ್ಸರ್ ಆಗಿ ನಟಿಸಿದ್ದಾಳೆ. ಇನ್ನು ಈಕೆ ನಟನೆಗೆ 3 ಸೈಮಾ ಅವಾರ್ಡ್ ಕೂಡ ಬಂದಿದೆ. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಟೈಮ್ ಚೆನ್ನಾಗಿದ್ದಾಗ ಮನುಷ್ಯ ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ, ಮಾಡಿದ ಎಲ್ಲಾ ಕೆಲಸದಲ್ಲೂ ಗೆಲುವು ಸಿಗುತ್ತೆ. ಅದೇ ಟೈಮ್ ಅನ್ನೋದು ಕೆಟ್ಟೋದ್ರೆ ಒಳ್ಳೆಯದು ಮಾಡಕ್ ಹೋದ್ರೂ ಕೆಟ್ಟದ್ದೇ ಆಗುತ್ತೆ ಅಂತ ಹೇಳುತ್ತಾ ಇಂಥ ಶ್ರೀಲೀಲಾ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ ಅಂತ ಹೇಳುತ್ತಾ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು.